ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವಾಗ ನಾನು ಇದೊಂದು ವಿಡಿಯೋ ನೋಡಿದೆ ಬೆಳಗ್ಗಿಂದ. ಇದು ಇನ್ಸ್ಟಾಗ್ರಾಮಲ್ಲಿ ಬರ್ತೈತೆ ವಿಡಿಯೋ, ನೋಡಿದೆ ನಾನು. ಬೆಳಗ್ಗೆ ಟೀ ಕುಡಿದ್ಬಿಟ್ಟು ಇನ್ಸ್ಟಾಗ್ರಾಮ್ನ ಓಪನ್ ಮಾಡಿದೆ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದೆ ನಾನು. ಓಪನ್ ಮಾಡಿದಾಗ ಇದು ವಿಡಿಯೋ ಬಂತು. ನಾನು ಶಾಕ್ ಆಯಿತು ನನಗೆ ಈ ವಿಡಿಯೋ ನೋಡಿ, ಏನಪ್ಪ ಈ ಥರ ಅಂತ ನೋಡಿದೆ. ನೋಡಿದ್ದಕ್ಕೆ ಅದು ಒಂದು ಹುಡುಗಿ ಅವ್ರ ಅಮ್ಮನ್ನ ಹೊಡಿತಾ ಇದ್ದಿದ್ದು ವಿಡಿಯೋ. ಆ ಹುಡುಗಿ ಅವ್ರ ಅಮ್ಮ ಏನೋ ನಾನು ಹಾಕ್ಕೊಳಲ್ಲ ಹಾಕ್ಕೊಳಲ್ಲ ಅಂತ ಹಠ ಮಾಡ್ತಾಯಿದ್ರು. ಆವಾಗ ಹುಡುಗಿ ಹೋಗಿ ಆ ಅಮ್ಮನ್ನ ಏನಕ್ಕೋ ಸಿಟ್ಟಲ್ಲಿ ಸಿಟ್ಟಲ್ಲಿ ಹೋಗಿದೆ ತಳ್ಳಿಬಿಡುತ್ತೆ. ಆ ಅಜ್ಜಿ ಹೋಗಿ ಸ್ವಲ್ಪ ಮುಂದೆಗಡೆ ಎಲ್ಲ ಬೈಲಿರುತ್ತೆ, ಆ ಬೈಲಿಲಿ ಬಿದ್ದುಬಿಡುತ್ತೆ ಅಜ್ಜಿ. ಆ ಹುಡುಗಿ ತಳ್ತಿದ್ದಂಗೆ ಹಿಂದ್ಲಿಂದ ಹೋಗಿ ಆ ಅಜ್ಜಿನ ಅಜ್ಜಿ ಮುಂದೆ ಮುಂದಿನ ಹಿಂದ್ಲಿಂದ ಹೋಗಿ ತಳ್ಳಿಬಿಡ್ತಾಳೆ ಹುಡುಗಿ ಆ ಅಜ್ಜಿನ. ಅದು ಅಮ್ಮ ಹೋಗ್ಬಿಟ್ಟು ಬಿದ್ದುಬಿಡ್ತಾರೆ, ಮುಂದೆ ಬಿದ್ದುಬಿಡ್ತಾರೆ. ಆಮೇಲೆ ಹೋಗಿ ತಿರ್ಗಾ ಬಿದ್ರೂ ಸುಮ್ಮನೆ ಇರಲ್ಲ, ಹೋಗಿದ್ದೇನೆ ಏನೋ ಚಪ್ಪಲಿನ ಹಾಕ್ಕೋ ಹಾಕ್ಕೋ ಅಂತ ಅಂತಿರುತ್ತೆ ಆ ಹುಡುಗಿ. ನಾನು ಹಾಕ್ಕೊಳಲ್ಲ ನಾನು ಹಾಕ್ಕೊಳಲ್ಲ ಅಂತ ಸ್ವಲ್ಪ ಹಠ ಮಾಡ್ತಿರ್ತಾರೆ ಅಮ್ಮ. ಆವಾಗ ಹುಡುಗಿ ಹೋಗಿ ಅವ್ರ ಅಮ್ಮನ್ನ ಅವ್ರ ಅಮ್ಮನ್ನ ಒಂದು ಎರಡು ಮೂರು ಏಟು ಹೊಡಿತಾಳೆ ಹುಡುಗಿ, ಹೊಡಿತಾಳೆ. ಆಮೇಲೆ ಅವರಮ್ಮ ಅಯ್ಯೋ ಅಯ್ಯೋ ಅಂತ ಅಳ್ತಿರ್ತೈತೆ. ಅದನ್ನು ಯಾರೋ ಒಬ್ಬರು ವೀಡಿಯೋ ಮಾಡಿ ಬಿಟ್ಟವ್ರೆ. ವೀಡಿಯೋ ಮಾಡಿಬಿಟ್ಟವ್ರೆ. ಅಲ್ಲಿ ಯಾರೂ ಇಲ್ಲ, ಬಿಡ್ಸೋಕೆ ಯಾರೂ ಇಲ್ಲ. ಅಷ್ಟು ಏಟು ಹೊಡಿತೈತೆ ಹುಡುಗಿ, ಯಾರೂ ಬಿಡಿಸಿಲ್ಲ. ಆಮೇಲೆ ಆ ಏಟು ತಡಿಲಾರ್ದು ಅಜ್ಜಿ ಮೇಲೆ ಎದ್ಬಿಟ್ಟು ಆ ಹುಡುಗಿಗೆ ಚಪ್ಪಲಿ ತಗೊಂಬಿಟ್ಟು ಒಂದೆರಡು ಏಟು ಆ ಅಜ್ಜಿನ ಹೊಡಿತಾಳೆ ಹುಡುಗಿ. ಹೊಡೆದಾಗ ಆ ಅಜ್ಜಿ ನವಿ ಆ ಚಪ್ಪಲಿಗೆ ಒದೆ ತಿಂದ್ಬಿಡ್ತಲ್ಲ, ಎದ್ದು ಬಿಡ್ತು ಅಜ್ಜಿ. ಎದ್ದು ಅಜ್ಜಿ ಅಜ್ಜಿ ಅಮ್ಮನೂ ಆ ಹುಡುಗಿ ಇಬ್ಬರು ಏನು ಮಾಡಿಬಿಟ್ರು, ಅವಮ್ಮ ಅದು ಸಾರಿ ಅಜ್ಜಿ ಎದ್ದುಬಿಟ್ಟು ಆ ಚಪ್ಪಲಿ ಏಟು ತಿನ್ನಲಾರ್ದನೆ ಎದ್ಬಿಟ್ಟು ಆ ಹುಡುಗಿ ಮೇಲೆ ಸ್ವಲ್ಪ ಕೈ ಹಿಡ್ಕೊಂಡು ಹಿಂಗಂತಾರೆ, ನನ್ನ ಮೇಲೆ ಕೈ ಹಿಡ್ಕೊಂತೀಯ ಅಂದ್ಬಿಟ್ಟು ಆ ಹುಡುಗಿ ಮತ್ತೆ ಅಜ್ಜಿನ ಹೊಡೆದು ಬಿಡ್ತೈತೆ. ಹೊಡೆದ್ಬಿಟ್ಟು ಅಜ್ಜಿ ಕೆಳಗೆ ಬಿದ್ದು ಬಿಡ್ತಾರೆ. ಪಾಪ ತ ವಯಸ್ಸಾದವ್ರ ಕೈಲಿ ಆಗುತ್ತಾ? ಈಗ ವಯಸ್ಸಿರೋರ್ಗೂ ವಯಸ್ಸಾದವ್ರಿಗೂ ವ್ಯತ್ಯಾಸ ಇಲ್ವಾ? ಅಜ್ಜಿ ಬಿದ್ದುಬಿಡ್ತಾರೆ. ಆಮೇಲೆ ಬೀಳ್ತಿದ್ದಂಗೆ ಚಪ್ಪಲಿ ತಗೊಬಿಟ್ಟು ಮಕ್ ಮಕ್ಕೆ ಹುಡುಗಿ ಹೊಡೆದು ಬಿಡ್ತೈತಿ ಆ ಚಪ್ಪಲೀಲಿ. ಹೊಡೆದೆ ಹೊಡಿತೈತೆ, ಹೊಡಿ ಹೊಡಿ ಅಂತ ಸುಮ್ಮನೆ ಮಲಗಿಬಿಡ್ತೈತೆ ಅಜ್ಜಿ ಆ ನೆಲದಲ್ಲೇ, ಬರೀ ನೆಲ. ಚಪ್ಪಲಿ ತಗೊಂಡು ಹೊಡೆದು ಬಿಡುತ್ತೆ ಹುಡುಗಿ. ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂದಂಗಾಯಿತು ನನಗೆ. ಯಾಕೆಂದರೆ ನೆರಳು ಬಿಸಿಲು ಸುಡ್ತೈತೆ, ಆ ಬಿಸಿಲಲ್ಲಿ ಅಜ್ಜಿನ ಮಲಗಿಸಿ ಚಪ್ಪಲಿ ತಗೊಂಡು ಮುಖಕ್ಕೆ ಮುಖಕ್ಕೆ ಹೊಡೆದು ಬಿಟ್ಲು. ನಿಜವಾಗ್ಲೂ ತಾಯಿ ಪುಣ್ಯಾತ್ಗಿತ್ತಿ. ಯಪ್ಪ ಭಗವಂತ, ಕರ್ಮ ಎಲ್ಲಿ ತೀರಿಸ್ತೀರೋ ಕಣವ ನೀವೆಲ್ಲ, ನಮಗಂತೂ ಗೊತ್ತಿಲ್ಲ, ಇವ ಜನಕ್ಕೆ ಗೊತ್ತಾಗಲ್ಲ ಕರ್ಮಗಳು ಎಲ್ಲೆಲ್ಲಿ ತೀರಿಸ್ತೀರೋ ನೀವೆಲ್ಲ. ನೀವೆಲ್ಲ ತನ್ನ ತಾಯಿ ಅಂದರೆ ಒಂದು ಸ್ವಲ್ಪನಾದ್ರು ಕರುಣೆ ಬೇಡವೇನಮ್ಮ? ಹಾಂ, ಒಂದು ಮಗು ಅತ್ತರೆ ನಮಗೆ ದೂರದಿಂದ ಯಾರದೋ ಒಂದು ಪಕ್ಕದ ಮನೆ ಮಗು ಅಳ್ತಿದ್ರೆ ನಮಗೊಂಥರ ಅಯ್ಯೋ ಯಾಕೆ ಅಳ್ತೈತಪ್ಪ ಮಗು, ಅಷ್ಟೊಂದು ಸಂಕಟ ಅನುಭವಿಸ್ತೈತೆ ಅನ್ನಿಸ್ತೈತೆ. ಅಂಥದ್ದು ತಾಯಿ ನೀನು ಅತ್ತಾಗ, ನೀನು ಎಳೆ ಮಗಿದ್ದಾಗ ನೀನು ಆ ತಾಯಿ ಒಂದು ಏಟು ಹೊಡೆದು ನಿನ್ನನ್ನು ಅಳಿಸ್ದಾಗಲೂ ಅಯ್ಯೋ ನನ್ನ ಮಗು ಅತ್ಬಿಡ್ತಲ್ಲ ಅಂತ ತಾಯಿ ಅತ್ತಿರಲ್ವ? ಅಂಥದ್ದು ತಾಯಿಗೆ ನೀನು ಅಷ್ಟು ಚಪ್ಪಲಿ ತಗೊಂಡು ಹೊಡೆದ್ಬಿಟ್ಟಲ್ಲ ಮಕ ಮುಷ್ಣಿಗೆಲ್ಲ, ಆ ಕರ್ಮ ಎಲ್ಲಿ ತೀರಿಸ್ತೀಯ? ಹಾಂ, ಪಾಪಕರ್ಮ ಮಾಡೋಕ್ಕೆ ಹುಟ್ಬಿಟ್ಟು ಪಾಪಕರ್ಮ ಮಾಡೋ ಅಂಥ ಜನಗಳಾಗೋಗ್ಬಿಟ್ಟಿದ್ದೀರ. ಹೆಣ್ಮಕ್ಳು ಬೇಡ ಬೇ ಹೆಣ್ಮಕ್ಳು ಬೇಕು ಬೇಕು ಅಂತೀವಿ ಒಂದೊಂದು ಸಲ ನಾವು. ಇಂಥವೆಲ್ಲ ನೋಡಿದಾಗ ಹೆಣ್ಮಕ್ಳು ಬೇಡಪ್ಪ ಅನಿಸ್ಬಿಡುತ್ತೆ ನಿಜವಾಗ್ಲೂ. ಏನು ಹೆಣ್ಮಕ್ಳುಗಳು ಇದೆಲ್ಲ ಕಲ್ತ್ಬಿಟ್ಟಿದ್ದೀರಾ? ಹೆಣ್ಮಕ್ಳುಗಳಿಗೆ ತಾಯಿ ಚಾಮುಂಡೇಶ್ವರಿಗೆ ಹೋಲಿಸ್ತಾರೆ, ತಾಯಿ ಭುವನೇಶ್ವರಿಗೆ ಹೋಲಿಸ್ತಾರೆ. ನೀವು ಮಾಡೋ ಕೆಲಸಗಳು ನೋಡಿದ್ರೆ ನಿಮ್ಗೆ ಏನು ಹೋಲಿಸ್ಬೇಕು? ಹಾಂ, ಏನಕ್ಕೆ ಹೋಲಿಸ್ಬೇಕಮ್ಮ ನಿಮ್ಮನ್ನು? ಆ ಥರ ತಪ್ಪು ಮಾಡಿಬಿಟ್ಟಲ್ಲ. ತಾಯಿ ಮಗಳ ಮಧ್ಯದಲ್ಲಿ ಸಾವಿರ ಬರಲಿ, ಸಾವಿರ ಬರಲಿ, ಸಾವಿರ ಹೋಗಲಿ, ಅದು ಒಂದು ಕುಟುಂಬ ಅಂತ ಇದ್ಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ, ಅವೆಲ್ಲ ಇದ್ದಿದ್ದೆ. ಅಕ್ಕ ತಂಗಿ ಮಧ್ಯೆ ಆಗಿರ್ಬೋದು, ತಾಯಿ ಮಗಳ ಮದುವೆ ಆಗಿರ್ಬೋದು, ಯಾವ್ದಾದ್ರು ಒಂದು ಬರುತ್ತೆ ಮನಸ್ತಾಪ, ವಿಷಯಗಳಿಗೆ ಅಂತ ಬರುತ್ತೆ. ಅದನ್ನು ಮರಿಬೇಕು, ಜೀವನ ಪೂರ್ತಿ ಅದನ್ನೇ ಸಾಧಿಸ್ಕೊಂಡು ಹೋಗ್ಬಾರ್ದು, ಅದನ್ನು ಮರಿಬೇಕು, ಮತ್ತೆ ಒಂದಾಗಿ ಚೆನ್ನಾಗಿರಬೇಕು. ಅದು ಬಿಟ್ಬಿಟ್ಟು ಆ ತಾಯಿ ನೀನೇನೋ ಚಪ್ಪಲಿ ಹಾಕ್ಕೊಂಡಿಲ್ಲ ಅಂತೇಳಿ ಅದೇ ಚಪ್ಪಲಿಲೇ ಹೊಡೆದ್ಬಿಟ್ಟಲ್ಲ, ಅದು ತಾಯಿನ ಚಪ್ಪಲಿಲಿ ನಡು ನಡು ಬೀದಿಲಿ ನೀನು ಹೊಡಿತೀಯ ಅಂದರೆ ಎಷ್ಟು ಜನ ನೋಡಿರ್ಬೋದು ಅದನ್ನು. ಅಲ್ಲಿ ಯಾರೂ ಇಲ್ಲ ಬಿಡ್ಸೋಕ್ಕೆ. ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಸುಸ್ತಾಗಿದ್ದಕ್ಕೆ ಲಾಸ್ಟಿಗೆ ಬಂದವ್ರು ಅಲ್ಲಿ ಯಾರೋ ಒಬ್ರಿಬ್ಬರು ಹೆಂಗಸ್ರು ಬಂದು ಇಷ್ಟೊಂದು ಹೊಡಿಯೋದು ಅಂತ ಹೇಳ್ತಾವ್ರೆ. ಅಷ್ಟೊಂದು ಹೊಡಿಯೋತನಕ ನೀವೆಲ್ಲಿ ಹೋಗಿದ್ರಿ? ಯಾರು ಬಿಡ್ಸೋಕ್ಕಾಗ್ತಿರ್ಲಿಲ್ವ? ವೀಡಿಯೋ ಮಾಡಿರೋಂಥ ಪುಣ್ಯಾತ್ಮ ಅದು ಹೆಂಗಪ್ಪ ವೀಡಿಯೋ ಮಾಡ್ಕೊಂಡೆ ನೀನು ಅದನ್ನು? ಆ ತಾಯಿಗೆ ಹೊಡಿಯೋ ತನಕನೂ ಚಪ್ಪಲಿಲಿ ಹಂಗೆ ಹೊಡಿತಿದ್ರು ನೀನು ನಿಂತ್ಕೊಂಡು ವೀಡಿಯೋ ಮಾಡಿದ್ದೀಯ ಅಂದರೆ ನೀನು ಇನ್ಯಾ ನೀನು ಏನು ಸಾಧನೆ ಮಾಡ್ತೀಯ ಅದರಿಂದ ಅಲ್ವಾ? ನಿನ್ಗಿವತ್ತು ವ್ಯೂಸ್ ಬರ್ಬೋದು, ಒಂದು ಲೈಕ್ಸ್ ಬರ್ಬೋದು, ಕಮೆಂಟ್ಸ್ ಬರ್ಬೋದು, ಶೇರ್ ಮಾಡ್ಬೋದು ಜನ. ಆದರೆ ಆ ತಾಯಿ ನೋವನ್ನ ನಿನ್ನನ್ನು ತಗೊಂತೀಯಾ? ನಿನ್ನ ಕೈಲಿ ತಗೊಳಕ್ಕಾಗುತ್ತಾ ತಾಯಿ ನೋವನ್ನ? ಆ ಮಗಳು ಹಿಡ್ಕೊಂಡು ಹೊಡಿವಾಗ ಹೋಗಿ ಕ್ಯಾಮ್ರಾ ಆಫ್ ಮಾಡಿ ಹೋಗಿ ಬಿಡಿಸ್ಬೇಕಲ್ವ? ಯಾರೇ ಒಂದು ಎಲ್ಲೇ ಒಂದು ಗಲಾಟೆ ಆಗ್ತಿರಲಿ, ಎಲ್ಲೇ ಒಂದು ಏನೇ ಸನ್ನಿವೇಶ ಆದರೂ ನಿಜವಾಗ್ಲೂ ದಯವಿಟ್ಟು ವೀಡಿಯೋ ಮಾಡಿ ಹಾಕಕ್ಕೆ ಹೋಗಬೇಡಿ. ತಲ್ ಸ್ವಲ್ಪ ಹೋಗಿ ಬಿಡಿಸ್ರಿ, ಒಂದು ಒಳ್ಳೇದು ಮಾಡಿರಿ. ಸಮಾಜದಲ್ಲಿ ಹುಟ್ಟಿದ ಮೇಲೆ ಒಳ್ಳೇದು ಮಾಡಬೇಕು. ಏನು ಗೊತ್ತಾ, ವೀಡಿಯೋ ಮಾಡೋದು ದೊಡ್ಡದಲ್ಲ, ಮಾಡಿಬಿಡ್ಬೋದು ಆಯಿತಾ? ಆ ಹುಡ್ಗಿಗೆ ನಾನು ಹೇಳ್ತೀನಿ, ನೀನು ಇವತ್ತು ನಿನ್ನ ತಾಯಿನ ಚಪ್ಪಲಿಲಿ ಹೊಡೆದಿದೀಯ, ಆ ಪಾಪ ನಿನ್ನನ್ನು ಯಾವತ್ತೂ ಬಿಡಲ್ಲ, ನಿನ್ನನ್ನು ಸುಡುತ್ತ ಪಾಪ. ಇವತ್ತು ನೀನು ಮುಂದೆ ಒಂದಲ್ಲ ಒಂದು ದಿವಸ ನೀನು ಏನಾದರೂ ಒಂದ್ರ ಒಂದಲ್ಲ ಒಂದು ದಿವಸ ನೀನು ಅನುಭವಿಸ್ತೀಯ ಪಾಪನ. ಯಾವತ್ತು ಹೆತ್ತ ತಾಯಿನ ಬೀದಿಲಿ ಚಪ್ಪಲಿಲಿ ಹೊಡೆಯೋದು ತಪ್ಪು, ಮಹಾ ಅಪರಾಧ ಇದೆಲ್ಲ. ನೀವೆಲ್ಲ ನಿಜವಾಗ್ಲೂ.
ಇಲ್ಲಿನ ಜನಗಳ ಹತ್ರ ಚೀ ತೂ ಅಂತ ಇವೆಲ್ಲ ಈ ಥರ ಎಷ್ಟು ಜನ ನಿನ್ನನ್ನು ಬೈಕೊಂತಾರೆ ಗೊತ್ತಾ ಇವತ್ತು? ಎಷ್ಟು ಜನ ನಿನಗೆ ಶಾಪ ಹಾಕ್ತಾರೆ ಗೊತ್ತಾ ತಾಯಿನ ಬೈದೆ, ತಾಯಿನ ಹೊಡ್ದಿದ್ಕೆ? ಅವರು ಅದೇನೋ ಹತ್ತು ಕಲ್ಲು ತಗುಲಿಲ್ಲ ಅಂದರೆ ಒಂದು ಕಲ್ಲು, ಹತ್ತು ಕಲ್ಲು ಹೊಡೆದ್ರೆ ಒಂದು ಕಲ್ಲಾದರೂ ಮನುಷ್ಯಂಗೆ ತಗುಲುತ್ತೆ, ಆಯಿತಾ? ಹತ್ತು ಜನ ಶಾಪ ನಿಂಗೆ ತಟ್ಟಲಿಲ್ಲ ಅಂದ್ರೂ ಒಬ್ಬರ ಶಾಪನಾದರೂ ನಿಂಗೆ ತಟ್ಟುತ್ತೆ, ನಿನ್ನ ತಾಯಿ ಶಾಪನೇ ನಿಂಗೆ ತಟ್ಟುತ್ತೆ. ನಿಜವಾಗ್ಲೂ ತಾಯಿನ ಹೊಡೆದಿದ್ದು ತುಂಬ ಅಂದರೆ ತುಂಬ ದೊಡ್ಡ ತಪ್ಪು ನಿಂದು. ನೀನು ಒಬ್ಳು ಹೆಣ್ಣುಮಗಳಾಗಿ ಆ ಕೆಲಸ ಮಾಡೋದು ತಪ್ಪು, ಆಯಿತಾ? ಹೆಣ್ಣು ಮಗಳು, ನಿನಗೂ ವಯಸ್ಸಾಗುತ್ತೆ, ನಾಳೆ ಕಾಲಕ್ಕೆ ಮದುವೆ ಆಗೈತೋ ಇಲ್ವೋ ನಮಗೆ ಗೊತ್ತಿಲ್ಲ, ನಿನಗೂ ವಯಸ್ಸಾಗುತ್ತೆ, ನಿನಗೂ ಮಕ್ಕಳಿರ್ತಾರೆ, ನಾಳೆ ಕಾಲಕ್ಕೆ ನಿನ್ನ ಮಕ್ಕಳು ಈ ಪಾಪ ನಿನ್ನ ಮಕ್ಳ ಕೈಲಿ ಮಾಡಿಸುತ್ತೆ, ನೀನು ಮಾಡಿರೋ ಪಾಪ ನಿನ್ನ ಮಕ್ಳ ಕೈಲಿ ನಿನಗೆ ಮಾಡಿಸುತ್ತೆ ಇದು, ಆಯಿತಾ? ಬೆನ್ನಿಂದೆ ದೇವರು ನಮಗೆ ಚೀಲ, ನಾವು ಹುಟ್ದಾಗ್ಲೇ ನಮ್ಮ ಬೆನ್ನಿಂದೆ ಪಾಪದ ಚೀಲ ಕಟ್ಟಿಸಿರ್ತ ಕಟ್ಟಿ ಕಳಿಸಿರ್ತಾನೆ. ನಾವು ಮಾಡೋ ಸಾಸಿವೆ ಕಾಳಷ್ಟು ಪಾಪನೂ ನಮ್ಮ ಬೆನ್ನಿಂದೆ ಇರುತ್ತೆ. ಪಾಪದ ಮೂಟೆ ತುಂಬಿದಾಗ ಹೊರ್ಟೋಗ್ತಾರೆ. ನಮ್ಮ ಪಾಪದ ಮೂಟೆ ಇನ್ನೂ ತುಂಬಿಲ್ಲ, ಅವ್ರು ಇನ್ನೂ ಪಾಪಕರ್ಮ ತುಂಬಿಲ್ಲ ಅಂತೀವಲ್ಲ ನೋಡು, ಅದೇ ಪಾಪದ ಮಾಡೋ ಚೀ ಮೂಟೆ ಅದು, ಆಯಿತಾ? ಒಬ್ಬ ತಾಯಿನ ಎಷ್ಟೇ ಮನಸ್ತಾಪ ಇರಲಿ, ನಾಲ್ಕು ಗೋಡೆ ಮಧ್ಯದಲ್ಲಿ ನೀವು ಪರಿಹರಿಸ್ಕೋಬೇಕು ಅಂಥದ್ದು ಬೀದಿಲಿ ಹಿಡ್ಕೊಂಡು ಹೊಡಿತಾರ ವಯಸ್ಸಾದ ತಾಯಿ? ಏನಾದರೂ ಹೆಚ್ಚು ಕಮ್ಮಿಯಾಗಿ ಹೊರ್ಟೋದ್ರೆ ಜೀವನ ಪೂರ್ತಿ ನೀನು ಕಂಬಿ ಎಣಿಸ್ಬೇಕಾಗುತ್ತೆ, ಆಯಿತಾ? ಇವೆಲ್ಲ ಮಾಡೋದಕ್ಕೆ ಫಸ್ಟು ಯೋಚನೆ ಮಾಡಬೇಕು. ಸಿಟ್ಟು ಬರುತ್ತೆ ಎಲ್ಲರಿಗೂ, ಸಿಟ್ಟು ಬರುತ್ತೆ ಅಂತ ಬೀದಿಲಿ ತೋರಿಸೋದಲ್ಲಮ್ಮ, ವಯಸ್ಸಾದವ್ರ ಮೇಲೆ ತೋರಿಸ್ಬಾರ್ದು. ಇವತ್ತು ನಿನ್ನ ತಾಯಿ ಚಪ್ಪಲಿ ಹಾಕ್ಕೊಳ್ಳಿಲ್ಲ ಅಂತ ನೀನು ಅಷ್ಟಷ್ಟೊಂದು ಏಟು ಅದು ಚಪ್ಪಲಿಲಿ ಹೊಡಿತೀಯ ಅಂದರೆ ನೀನು ನಿಜವಾಗ್ಲೂ ಮಗಳ? ನಿಮ್ಮಂಥವರೆಲ್ಲ ಮಕ್ಕಳ? ಯಾಕಿಂತ ಕೆಟ್ಟ ಸಮಾಜ ಆಗೋಗ್ಬಿಟ್ಟೈತೆ ನಿಜವಾಗ್ಲೂ. ನಿಮ್ಮನ್ನೆಲ್ಲ ಹೆಣ್ಮಕ್ಳು ಅಂತ ಹೇಳ್ ಹೆಣ್ಮಕ್ಳಿಗೆ ನೀವೆಲ್ಲ ಒಂಥರ ನಿಜವಾಗ್ಲೂ ನಿಮ್ಮಂಥ ಒಂದು ಕೆಟ್ಟ ನಿಮ್ಮಂಥ ಒಂದು ಹೆಣ್ಮಕ್ಳಿಂದಲೇ ಒಳ್ಳೊಳ್ಳೆ ಹೆಣ್ಮಕ್ಳುಗಳಿಗೂ ಕೆಟ್ಟ ಹೆಸ್ರುಗಳು. ಎಷ್ಟೋ ತಂದೆ ತಾಯಿನ ಎಷ್ಟು ಹೆಣ್ಮಕ್ಳು ಪೂಜೆ ಮಾಡ್ತಾರೆ ಗೊತ್ತಾ ಇವತ್ತು? ಅವ್ರಿಗೆಲ್ಲ ಒಂದು ಕೆಟ್ಟ ಅವ್ರಿಗೆಲ್ಲ ನಿಜವಾಗ್ಲೂ ಗೌರವ ಕೊಡಬೇಕು ಹೆಣ್ಮಕ್ಳುಗಳಿಗೆಲ್ಲ. ನಿಮ್ಮ ಥರನೇ ಇರಲ್ಲ. ತಾಯಿ ಅಂದರೆ ಆರಾಧಿಸ್ತಾರೆ, ತಂದೆ ತಾಯಿ ಅಂದರೆ ಗಂಡು ಮಕ್ಕಳು ಹೆಣ್ಮಕ್ಳು ಅಂಥವ್ರಿಗೆಲ್ಲ ಒಂದು ಗೌರವ ಕೊಡಬೇಕು ನಿಜವಾಗ್ಲೂ. ಅವ್ರಿಗೆಲ್ಲ ನಾನು ನಿಜವಾಗ್ಲೂ ಧನ್ಯವಾದ ಹೇಳ್ತೀನಿ. ಎಷ್ಟು ಜನ ಹೆಣ್ಮಕ್ಳುಗಳು ತಂದೆ ತಾಯಿಗೆ ಗೌರವ ಕೊಡ್ತಾರೆ ಗೊತ್ತಾ? ತಂದೆ ತಾಯಿನ ಯಾವತ್ತೂ ನಾವು ಕೈ ಮಾಡಬಾರ್ದು. ಯಾಕಂದರೆ ಅವ್ರು ನಮಗೆ ನಮ್ಮನ್ನು ಅಷ್ಟು ಕಷ್ಟಪಟ್ಟು ಸಾಕಿರ್ತಾರೆ. ಒಬ್ಬೊಬ್ರ ಮನೇಲಿ ಒಂದೊಂದು ತನ್ನ ಇಸ್ಕೊಂಡು ಸಾಕಿರ್ತಾರೆ, ಆಯಿತಾ? ನಾವು ಹೊತ್ತಾಗ ನಮಗೆ ನಾವು ಹುಷಾರಿಲ್ದಂಗೆ ಮಲಗಿದಾಗ ಅವ್ರ ಕಣ್ಣಲ್ಲಿ ನೀರು ಸುರಿಸಿರ್ತಾರೆ, ರಕ್ತ ಸುರಿಸಿರ್ತಾರೆ ಗೊತ್ತಾ ನಮ್ಮನ್ನು ಕಾಪಾಡೋಕ್ಕೆ. ಅದು ಒಂದು ಕಳ್ಳಮ್ಮ, ಆಯಿತಾ? ನನಗೆ ಇದು ಎಲ್ಲೋ ಒಂದು ಕಡೆ ಕೇಳಿದ್ದು, ಯಾವುದೋ ಬುಕ್ಕಲ್ಲಿ ಓದಿದ್ದೋ ಇಲ್ಲ ಎಲ್ಲೋ ಒಂದು ಕಥೆಯಲ್ಲಿ ಕೇಳಿದ್ದು ಅನಿಸುತ್ತೆ. ದೇವರು ಎಲ್ಲರೂ ಮಲಗಿರೋದ್ರ ಮೇಲೆ ದೇವರು ಅಕ್ಕಿ ಉಯ್ಕೊಂಡು ಹೋದ್ನಂತೆ ಸತ್ತ ಆತ್ಮದ ಮೇಲೆ. ಅಕ್ಕಿ ಉಯ್ಕೊಂಡೋದ್ರೆ ಎಲ್ಲೂ ಅನ್ನ ಆಗಲಿಲ್ವಂತೆ. ಪರೀಕ್ಷೆ ಮಾಡಬೇಕು ಅಂತ ದೇವರು ಯಾರ್ಯಾರ ಕಳ್ಳು ಯಾವ ಥರ ಐತೆ ಅಂತ. ಅದೇ ತನ್ನ ತಾಯಿ, ಆ ಒಂದು ತಾಯಿ ಕಳ್ಳ ಮೇಲೆ ಅಕ್ಕಿ ಉಯ್ದ್ನಂತೆ ದೇವರು, ಅನ್ನ ಆಗೋಗ್ಬಿಡ್ತಂತೆ ಬಗ್ಗಂತ. ಯಾಕಂದರೆ ತಾಯಿ ಕಳ್ಳು ಅನ್ನೋ ಅಂಥದ್ದು ಅಷ್ಟು ಒಂದು ಪವಿತ್ರ. ತಾಯಿ ಕಳ್ಳಿಗೆ ಯಾವತ್ತೂ ನಾವು ಬೆಂಕಿ ಇಕ್ಕಕ್ಕೆ ಹೋಗ್ಬಾರ್ದು, ಆಯಿತಾ? ಸಿಟ್ಟಿರುತ್ತೆ ಮನುಷ್ಯನ ಮೇಲೆ, ಕೋಪ ಇರುತ್ತೆ, ಹಂಗಂತ ಹೇಳಿ ಬೀದಿ ಬೀದಿಲಿ ಚಪ್ಪಲಿಲಿ ಹೊಡೆಯೋದು, ಪರ್ಕೆಲಿ ಹೊಡೆಯೋದು, ಬೀದಿ ಬೀದಿಲಿ ಅವಮಾನ ಮಾಡೋದು ತಂದೆ ತಾಯಿಗೆ, ಅವೆಲ್ಲ ಒಳ್ಳೇದಲ್ಲ. ತಂದೆ ತಾಯಿಗೆ ಅವಮಾನ ಯಾವತ್ತೂ ಮಾಡಬಾರ್ದು. ಮಕ್ಕಳಿಂದಲೇ ಅವಮಾನ ಮಾಡಿಸ್ಕೊಂಡಾಗ ಆ ತಾಯಿ ಬದುಕಿದ್ರು ಒಂದೇ, ಸತ್ತರೂ ಒಂದೇ. ಯಾವತ್ತೂ ತಾಯಿದಿರ ಮೇಲೆ ಕೈ ಮಾಡೋದು ಅವೆಲ್ಲ ತಪ್ಪು. ದೊಡ್ಡವರು ಚಿಕ್ಕವರು ಅಂತ ಸ್ವಲ್ಪ ಗೌರವ ಇರಲಿ.
ಮನುಷ್ಯರಾಗಿ ಹುಟ್ಟಿದ್ದೀವಿ, ಮನುಷ್ಯದಿಂದ ಮನುಷ್ಯತ್ವದಿಂದ ಬದುಕಬೇಕು. ಇಲ್ಲಿ ಕಟುಕರಾಗಬಾರ್ದು, ನಾವು ಮನುಷ್ಯರಾಗಿ ಬದುಕಬೇಕು. ದೇವ್ರು ಕೊಟ್ಟಿರೋದು ಒಂದೇ ಜನ್ಮ ನಮಗೆ, ಮತ್ತೆ ನಾವು ಹುಟ್ತೀವೋ ಇಲ್ವೋ ಗೊತ್ತಿಲ್ಲ ಈ ಭೂಮಿ ಮೇಲೆ, ಆಯಿತಾ? ಮತ್ತೆ ನಾವು ಈ ಭೂಮಿ ಮೇಲೆ ಹುಟ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಮನುಷ್ಯರಾಗಿ ಬದುಕಬೇಕು. ತಾಯಿನ ಹಿಡ್ಕೊಂಡು ನೀನು ಬೀದಿ ಒಳಗೆ ಚಪ್ಪಲಿ ಹೊಡೆದು ಹೊಡೆದು ಬಿಟ್ಟೆ ಅಂದರೆ ನಿನ್ನ ಮನುಷ್ಯತ್ವ ಹೆಂಗೆ ಬಂದಿರ್ಬೋದು? ಆ ತಾಯಿ ಕಣ್ಣಲ್ಲಿ ನೀರು ನಿನ್ನನ್ನು ಬಿಡುತ್ತಾ? ಆ ತಾಯಿ ನಿನ್ನನ್ನು ಕ್ಷಮಿಸ್ಬೋದು ಬಿಡು, ನನ್ನ ಮಗಳೇನೋ ತಪ್ಪು ಮಾಡಿಬಿಟ್ಲಂತ ಜೀವನ ಪೂರ್ತಿ ಕ್ಷಮಿಸಲ್ಲ ತಾಯಿ ನಿನ್ನನ್ನು. ಕ್ಷಮಿಸ್ಬೋದು ಒಂದು ಪಕ್ಷ, ನನ್ನ ಮಗಳಲ್ವ ಬಿಡು ಅಂತ. ಆದರೆ ಮೇಲ್ಗಡೆ ಇರೋ ಭಗವಂತ ಕ್ಷಮಿಸಲ್ಲ ನಿನ್ನನ್ನು. ನೀನು ಒಂದು ತಾಯಿ ಚಪ್ಪಲಿಲಿ ಹೊಡೆದು ನೀನು ಆ ಪಾಪ ತೊಳ್ದು ಚಪ್ಪಲಿಲಿ ಹೊಡೆಯೋದು ಅಷ್ಟು ಸುಲಭ ಅಲ್ಲ. ಚಪ್ಪಲಿಲಿ ಯಾವುದೇ ಕಾರಣಕ್ಕೂ ಹೊಡಿಬಾರ್ದು. ಮನುಷ್ಯನ ಒಬ್ಬ ಮನುಷ್ಯ ಚಪ್ಪಲಿಲಿ ಮಾತ್ರ ಯಾವುದೇ ಕಾರಣಕ್ಕೂ ಹೊಡಿಬಾರ್ದು. ಚಪ್ಪಲಿಲಿ ತಿನ್ ಒದೆ ತಿಂದವ್ರಿಗೆ ಒಳ್ಳೇದಾಗುತ್ತೆ, ಚಪ್ಪಲಿಲಿ ಹೊಡೆಯೋರ್ಗಂತೂ ಪಾಪ ಕಟ್ಟಿ ಕಟ್ಟಿಟ್ಟು ಬುತ್ತಿ ಅದು. ಒಂದು ತಾಯಿ ಚಪ್ಪಲಿ ಹಾಕ್ಕೊಂಡಿಲ್ಲ ಅಂತ ನೀನು ಹೊಡೆದ್ಬಿಟ್ಟೆ. ಆದರೆ ನಾನು ಇದನ್ನು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ತಂದೆ ತಾಯಿನ ನಾವು ಗೌರವದಿಂದ ಕಾಣಬೇಕು. ನಮ್ಮ ಕೈಲಿ ತು ಒಂದು ತುತ್ತು ಅನ್ನ ಹಾಕೋಕ್ಕಾಯ್ತಾ ಹಾಕ್ ಹಾಕೋಣ, ಇಲ್ವಾ ಬಿಟ್ಬಿಡೋಣ ಅವ್ರ ಪಾಡ್ಗೆ ಅವ್ರನ್ನ. ಅವರೆಲ್ಲ ದುಡ್ಕೊಂಡು ತಿನ್ಕೊಂಡು ಈಗೇನು ಪೆನ್ಷನ್ ಪೆನ್ಷನ್ ದುಡ್ಡು ಬರುತ್ತೆ, ಜೀವನ ಮಾಡಿಬಿಡ್ತಾರೆ, ಆಯಿತಾ? ಎಲ್ಲೋ ಒಂದು ಕಡೆ ಗೂಡು ಕಟ್ಕೊತಾರೆ, ಅವ್ರಿಗೆ ಆದಂಥ ಒಂದು ಎಲ್ಲೋ ಒಂದು ಕಡೆ ಅವ್ರ ಜೀವನ ಅವ್ರು ಮಾಡ್ಕೊತಿರ್ತಾರೆ. ಇಷ್ಟ ಆದರೆ ಸಾಕ್ರಿ, ಒಂದು ತುತ್ತು ಅನ್ನ ಹಾಕ್ರಿ, ಇಲ್ವಾ ಬಿಟ್ಬಿಡ್ರಿ ಅವ್ರ ಪಾಡ್ಗೆ ಅವ್ರನ್ನ. ಅವರೆಲ್ಲ ಬದುಕ್ತಾರೆ. ವಯಸ್ಸಾದವ್ರಿಗೆ ಅವರೆಂಥ ನಮ್ಗೆ ಆಗದಂಥ ಶತ್ರುಗಳಾಗಲಿ ಅವ್ರನ್ನ ನಾವು ಗೌರವದಿಂದ ನೋಡಬೇಕು. ಮಾತಾಡ್ಸೋ ಇಷ್ಟ ಇದ್ರೆ ಮಾತಾಡಿಸ್ಬೇಕು, ಇಲ್ವಾ ನಮ್ಮ ಪಾಡಿಗೆ ನಾವು ಬದುಕೋಣ. ಒಳ್ಳೇದು ಮಾ ಒಳ್ಳೇದು ಮಾಡದಿರೋ ಪರವಾಗಿಲ್ಲ, ಈ ಥರ ಎಲ್ಲ ಬೀದಿಲೆಲ್ಲ ಚಪ್ಪಲಿ ತಗೊಂಡು ಹೊಡಿಯೋದು ಅದೆಲ್ಲ ಎಷ್ಟು ಜನ ವೀಡಿಯೋಗಳ್ನ ನೋಡಿರ್ತಾರೆ ಗೊತ್ತಾ? ನಿನ್ನೆಲ್ಲೇ ಹೋದರೂ ಗುರುತಿಸ್ತಾರೆ ಜನ, ಆಯಿತಾ? ವೀಡಿಯೋದಲ್ಲಿ ಮಾಡೋ ಒಂದೇ ಒಂದು ತಪ್ಪುಗಳು, ಯಾರೋ ನೀನು ಮಾಡೋದು ಒಂದೇ ಒಂದು ತಪ್ಪು, ಇವತ್ತು ವೀಡಿಯೋ ಮಾಡಿ ಹಾಕ್ಬಿಟ್ಟ ಯಪ್ಪ ಅದನ್ನು, ಅದು ಯಾರು ಮಾಡಿದ್ರೋ ಗೊತ್ತಿಲ್ಲ, ಗಂಡಸರು ಮಾಡಿದ್ರೆ ಹೆಂಗಸ್ರು ಮಾಡಿದ್ರೋ ನನಗೆ ಗೊತ್ತಿಲ್ಲ. ಆದರೆ ಕಳ್ಳು ಅನ್ನೋದೊಂದಿರುತ್ತೆ, ಆ ಕಳ್ಳಿಗೆ ನಿಜವಾಗ್ಲೂ ಆ ಥರ ನೋವು ಕೊಡಬೇಡ್ರಿ ಯಾರೂ. ವಯಸ್ಸಾದವ್ರಿಗೊಂದು ಗೌರವ ಕೊಡಿ, ದೊಡ್ಡವರು ಚಿಕ್ಕವರು ಅನ್ನೋದೊಂದು ಗೌರವ ಇರಲಿ. ಓದೋದ್ರ ಜೊತೆಗೆ ಸಂಸ್ಕಾರನೂ ಕಲ್ತ್ಕೊಳ್ಳಿ. ದೊಡ್ಡವರು ಚಿಕ್ಕವರು ಅಂತ ಗೌರವ ಕೊಡಿ. ಅವ್ರ ವಯಸ್ಸಿಗೆ ನಾವು ಬರೋಕ್ಕಾಗಲ್ಲ, ನೀವು ನಾವು ಅವ್ರ ವಯಸ್ಸಿಗೆ ನಾವು ಇರ್ತೀವೋ ಇರಲ್ವೋ ಗೊತ್ತಿಲ್ಲ, ಹುಟ್ಟಿದ್ದೀವಿ, ಮನುಷ್ಯರಾಗಿ ಬದುಕ್ರಿ. ತಾಯಿ ತಾಯಿನೇನೋ ನೀನು ಹೊಡೆದ್ಬಿಟ್ಟೆ, ಅದನ್ನು ಎಷ್ಟು ಜನ ನೋಡಿ ಅವ್ರು ಗೊತ್ತಾ ಇವತ್ತು, ಎಷ್ಟು ಜನ ನಿನಗೆ ಶಾಪ ಹಾಕಿರ್ತಾರೆ ಅಲ್ವಾ? ಯಾವತ್ತೂ ನಿಜವಾಗ್ಲೂ ತಂದೆ ತಾಯಿನ ಒಡೆಯೋ ಮಟ್ಟಕ್ಕೆ ಮಕ್ಕಳು ಬೆಳೆ ಮಕ್ಕಳು ಬೆಳಿಬಾರ್ದು. ದೂರ ಎಲ್ಲರಿಗೂ ಇರುತ್ತೆ. ಸಿ ಅದು ನಾಲ್ಕು ಗೋಡೆ ಮಧ್ಯದಲ್ಲಿ ಬಗೆಹರಿಸ್ಕೋಬೇಕು. ಅವ್ರು ಹಠ ಮಾಡಿದ್ರಾ ಏನೋ ಒಂದು ಒಳ್ಳೆ ಮಾತಲ್ಲಿ ಒಳ್ಳೆ ರೀತಿಲಿ ಹೇಳ್ಕೊಂಡು ಹೋಗ್ಬೇಕು ಅವ್ರಿಗೆ. ಎಷ್ಟೋ ಜನ ನಿಜವಾಗ್ಲೂ ತಂದೆ ತಾಯಿನೇ ಸಾಯಿಸಿರೋರು ಕೇಳಿದ್ದೀವಿ. ನಿಜವಾಗ್ಲೂ ನಾನು ಕೇಳಿದ್ದೀನಿ ಇದನ್ನು, ಸತ್ಯವಾಗ್ಲೂ ಕೇಳಿದ್ದೀನಿ. ತಂದೆ ತಾಯಿನೇ ಕೊಲೆ ಮಾಡಿಬಿಟ್ಟವ್ರೆ, ತಂದೆ ತಾಯಿನ ಕೊಲೆ ಮಾಡೋ ಮನಸ್ಥಿತಿ ಬಂದ್ಬಿಟ್ಟೈತೆ ನಮ್ಮ ಸಮಾಜ. ನಿಜವಾಗ್ಲೂ ಬೇಜಾರಾಗುತ್ತಪ್ಪ ಇಂಥವೆಲ್ಲ ನೋಡಿದಾಗ, ತುಂಬ ನೋವಾಯಿತು ನನಗೆ.
ಬಿಸಿಲಲ್ಲಿ ಮುಖಕ್ಕೆ ಮುಖಕ್ಕೆ ಚಪ್ಪಲಿ ತಗೊಂಡು ಹೊಡೆದಿದ್ದಂತೂ ತುಂಬ ಅಪರಾಧ. ಆ ಹುಡುಗಿಗೆ ಏನು ಶಿಕ್ಷೆ ಆಗುತ್ತೋ ಅದು ಅವ್ರಿಗೆ ಸೇರ್ಕೊಂಡಿದ್ದು. ಆದರೆ ಅದು ಮಾಡಿದ್ದು ತುಂಬ ಅಪರಾಧ. ನಾವು ಮಾಡಿದ ಪಾಪ ಎಲ್ಲಿಗೋಗುತ್ತಮ್ಮ? ನಮ್ಮ ಬೆನ್ನಿಂದಲೇ ಇರುತ್ತೆ, ಅದು ಯಾರಿಗೂ ಹೋಗಲ್ಲ. ನಮಗೆ ಬಂದಿರೋ ಕಾಯಿಲೆನ ನಾವೇ ಅನುಭವಿಸ್ಬೇಕು. ಆ ಥರ ನಾವು ಮಾಡಿರೋ ಪಾಪನ ನಾವೇ ಅನುಭವಿಸ್ತೀವಿ, ಬೇರೆ ಯಾರೂ ತಗೊಳ್ಳಲ್ಲ ಅದನ್ನು. ಬೇರೆ ಯಾರನ್ನ ತಗೊಂತಾರ? ನಾವಿವತ್ತು ಮಾಡಬಾರ್ದೆಲ್ಲ ಮಾಡಿಬಿಟ್ಟು ತಂದೆ ತಾಯಿಗೆ ಬೆಲೆ ಕೊಡ್ದಂಗೆ, ತಂದೆ ತಾಯಿಗೆ ನಾವು ಗೌರವ ಕೊಡ್ದಂಗೆ, ಹೆಂಗಂದ್ರಂಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿರ್ತಾರೆ ಒಬ್ಬೊಬ್ಬರು ತಾಯ್ದಿರನ್ನ. ನಾನು ಎಲ್ಲ ತಲೂ ನಾನು ನೋಡಿದ್ದೀನಿ, ಸುಮಾರು ಸತಿ ನೋಡಿದ್ದೀನಿ. ತಾಯಿ ತಂದೆ ಅಂದರೆ ಬೆಲೆನೇ ಕೊಡಲ್ಲಪ್ಪ. ದೊಡ್ಡವರು ಚಿಕ್ಕವರು ಅನ್ನೋ ಗೌರವನೇ ಇಲ್ಲ ಈಗಿನ ಕಾಲದ ಮಕ್ಳುಗಳಿಗೆ ನಿಜವಾಗ್ಲೂ. ನೀವೆಲ್ಲ ಏನು ಮುಂದೆ ಮುಂದೆ ಏನು ಎಲ್ಲ ಇಂಥ ಒಂದು ಪ್ರಪಂಚನ, ಇಂಥ ಒಂದು ಸಮಾಜನ ಅನಿಸ್ಬಿಡುತ್ತೆ ಒಂದೊಂದ್ಸಲಿ. ಹೆಣ್ಮಕ್ಳಿಗೆ ಗೌರವ ಕೊಡಬೇಕು ನಿಜ, ಹೆಣ್ಮಕ್ಳಿಗೆ ಸ್ವತಂತ್ರ ಐತೆ ನಿಜ, ಸ್ವತಂತ್ರ ಐತೆ ಅಂತ ಅದನ್ನೇ ನಾವು ಯೂಸ್ ಮಾಡ್ಕೊಂಡು ಹೆಂಗಂದ್ರೆ ಹಂಗೆ ಮಾಡೋದಲ್ಲ. ಕಷ್ಟ ಸುಖ ಅದ್ರಲ್ಲಿ ನೋಡಬೇಕು ನಾವು. ನಮಗೆ ಸ್ವತಂತ್ರ ಐತೆ, ನಾವು ಏನು ಬೇಕಾದ್ರೂ ಮಾಡ್ಬೋದು ಅಂತ ಮಾಡೋದಲ್ಲ. ಜೊತೆಯಲ್ಲಿ ಕಷ್ಟ ಸುಖನೂ ಅನುಭವಿಸ್ಬೇಕು. ಕಷ್ಟ ಸುಖನೂ ದೊಡ್ಡೋರು ಚಿಕ್ಕೋರು ಅಂತ ಗೌರವ ಬೆಳೆಸ್ಕೋಬೇಕು ನಾವು. ನಮ್ಗೇನು ಬೇಕಾದರೂ ನಾವು ಮಾಡ್ಕೊಂಡು ಜಯಿಸ್ಕೊಂಡು ಬರ್ತೀವಿ ಅನ್ನೋದು ತಪ್ಪು. ಹೆಣ್ಮಕ್ಳು ನಿಮ್ಮನ್ನು ನೋಡಿ ಇನ್ನೊಬ್ರು ಹೆಣ್ಮಕ್ಳು ಏನು ಕಲಿತಾರೆ? ಇವತ್ತು ನೀನು ಮಾಡಿದ್ದೀಯ ಅದು ಕೆಲಸನ, ಇನ್ನೊಬ್ರು ಅದನ್ನು ನೋಡಿ ಇನ್ನೊಬ್ರು ಮಾಡ್ತಾರೆ, ಇನ್ನೊಬ್ರು ಮಾಡ್ತಾರೆ, ಮತ್ತೊಬ್ಬರು ಮಾಡ್ತಾರೆ. ಎಲ್ಲ ಇದೇ ಥರ ಮಾಡ್ಕೊಂಡು ಹೋಗ್ಬಿಟ್ರೆ ಎಲ್ಲಿಗೋಗುತ್ತೆ ನಮ್ಮ ಸಮಾಜ? ಯಾರು ಕಲಿಬೇಕು? ಸಣ್ಣ ಸಣ್ಣ ಮಕ್ಕಳೆಲ್ಲ ನೋಡ್ತಿರ್ತಾರೆ ನಿಮ್ಮ ವೀಡಿಯೋಗಳ್ನ. ಅವ್ರಿಗೆಲ್ಲ ಏನು ಸಂದೇಶ ಕೊಡ್ತೀರಾ ನೀವು? ಏನು ಮಾಡ್ತೀರಾ? ಅದು ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಕೆಟ್ಟ ಕೆಟ್ಟದಾಗಿ ಬೈಯೋದು, ಏನೇನೋ ಬೈತಿರ್ತೀರ ಕೆಟ್ಟ ಕೆಟ್ಟದಾಗಿ. ನಾನು ಇದೊಂದೇ ವಿಡಿಯೋ ಅಂತಲ್ಲ, ಸುಮಾರು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರ್ತೀನಿ. ಎಲ್ಲ ಏನು ಸಂದೇಶಗಳು ಕೊಡ್ತೀರಾ? ಕೆಟ್ಟ ಕೆಟ್ಟದಾಗಿ ಮಾತಾಡೋದು ಒಂದು ಸಂದೇಶನಾ? ಒಳ್ಳೆ ಸಮಾಜಕ್ಕೆ ಏನಾದರೂ ಒಂದು ಒಳ್ಳೇದು ಬಯಸ್ರಿ. ಒಳ್ಳೇದಾಗ್ಲಪ್ಪ ನಮ್ಮ ಸಮಾಜ ಮುಂದೆ ಒಂದು ಒಳ್ಳೇದಾಗಲಿ ನಮ್ಮ ಸಮಾಜಕ್ಕೆ ಅಂತ ಬಯಸ್ರಿ. ಹಂಗಂತ ಈ ಥರ ಎಲ್ಲ ಬೀದಿ ಬೀದಿಲಿ ತಾಯಿನ ಹಿಡ್ಕೊಂಡು ಹೊಡೆಯುತ್ತೀರಲ್ಲ, ತಾಯಿ ತಂದೆನ ಹೊಡೆಯೋದು, ಜಗಳಗಳು ಎಲ್ಲನೂ ಒಂದು ಏನೂ ಅನಿಸಲ್ವ ನಿಮಗೆಲ್ಲ? ನಿಮಗೆಲ್ಲ ಏನೂ ಅನಿಸಲ್ವ? ನಿಜವಾಗ್ಲೂ ತುಂಬ ಬೇಜಾರದಲ್ಲಿ ಮಾತಾಡ್ತಿದ್ದೀನಿ ಇವತ್ತು, ಅನ್ಕೋಬೇಡ್ರಿ. ಕೆಲವೊಂದು ಹೆಣ್ಮಕ್ಳಿಗೆ ಗೌರವ ಕೊಡಬೇಕು. ಇಷ್ಟು ಚೆನ್ನಾಗಿ ತಂದೆ ತಾಯಿನ ನೋಡ್ಕೊತಾರೆ ಗೊತ್ತಾ? ತಂದೆ ತಾಯಿ ಅಂದರೆ ಅಷ್ಟು ಪ್ರೀತಿ ಮಾಡ್ತಾರೆ. ನಾನೊಂದು ಮಾತು ಹೇಳ್ತೀನಿ, ಇವತ್ತು ಹೇಳ್ತೀನಿ ನಾನು. ನಮ್ಮ ಅಮ್ಮನ್ನ ನಾನೂ ಒಂದೊಂದ್ಸಲಿ ನಮ್ಮ ಅಮ್ಮನ ಮೇಲೆ ನನಗೂ ಬೇಜಾರಾಗುತ್ತೆ. ನಮ್ಮ ಅಮ್ಮನ ಮೇಲೆ ನಾನು ಬೇಜಾರು ಮಾಡ್ಕೊತೀನಿ ಒಂದೊಂದ್ಸಲಿ. ಆದರೆ ತೀರಾ ಅತಿಯಾಗಿ ಬೇಜಾರು ಮಾಡ್ಕೊಳ್ಳಲ್ಲ. ಯಾಕಂದರೆ ನಮ್ಮಮ್ಮ ಇರಬೇಕು ನಮಗೆ. ನಮ್ಮಮ್ಮ ಎಲ್ಲೇ ಇರಲಿ, ನಮ್ಮಮ್ಮ ಇವತ್ತು ಹೋಟ್ಲಲ್ಲಿ ಕೆಲಸ ಮಾಡಿ ಜೀವನ ಮಾಡ್ತೈತೆ ಅಂದರೆ ನಮ್ಮ ಕೈ ಕೆಳಗಡೆ ಯಾವತ್ತೂ ಬಂದಿಲ್ಲ, ನಾವು ಯಾವತ್ತೂ ಕರೆದು ಕಳಿಸಿಲ್ಲ. ಆದ್ರೂ ನಮ್ಮಮ್ಮ ನಮ್ಮಮ್ಮ ನಮ್ಮ ಜೊತೆ ಇರಬೇಕು. ನನಗಿಂತಲೂ ಒಂದು ಪಟ್ಟು ಹೆಚ್ಚು ಅಂದರೆ ನಮ್ಮಕ್ಕ. ನಮ್ಮ ನಮ್ಮಮ್ಮನ ಅಷ್ಟೇ ಚೆನ್ನಾಗಿ ನೋಡ್ಕೊಳ್ಳುತ್ತೆ, ಅಷ್ಟೇ ಒಂದು ಗೌರವ ಕೊಡುತ್ತೆ. ವಯಸ್ಸಾಗೈತೆ, ನಾನೇ ಒಂದೊಂದ್ಸಲ ಯಾಕಕ್ಕ ಇವಮ್ಮ ಹಿಂಗಾಡುತ್ತೆ ಅಂತಂದರೂ ನಮ್ಮ ಅಕ್ಕ ಹೋಗಲಿ ಬಿಡಮ್ಮ ವಯಸ್ಸಾಗೈತೆ ಈ ಥರ ಆಯಿತಾ. ನಾನೇ ಒಂದೊಂದ್ಸಲ ನಮ್ಮ ಅಮ್ಮನ ಮೇಲೆ ಬೇಜಾರು ಮಾಡ್ಕೊತೀನಿ. ಅರೆ ಯಾವತ್ತು ಕೆಟ್ಟ ಕೆಟ್ಟದಾಗೆಲ್ಲ ಬೈಯೋದು ಅವೆಲ್ಲ ನಾವು ಯಾವತ್ತೂ ಇಟ್ಕೊಂಡಿಲ್ಲ. ಯಾಕಂದರೆ ನಮ್ಮ ತಾಯಿಗೆ ನಾವು ಗೌರವ ಕೊಡ್ತೀವಿ, ಬೇಜಾರು ಮಾಡ್ಕೋಬೇಕು. ಮಕ್ಕಳು ತಾಯಿ ಮಕ್ಕಳು ತಾಯಿ ಮಕ್ಕಳು ಮಧ್ಯೆ ಸಾವಿರ ಬರುತ್ತೆ ಸಾವಿರ ಹೋಗುತ್ತೆ ಹಾಗಂತ ಹೇಳಿ ಬೀದಿಲೆಲ್ಲ ಅವಮಾನ ಮಾಡೋದಲ್ಲ. ಇವತ್ತು ನಾವು ಬೀದಿಲಿ ಅವ್ರನ್ನ ಅವಮಾನ ಮಾಡಿದ್ರೆ ನಾಳೆ ನಮ್ಮ ಮಕ್ಕಳು ನಮಗೇನು ಗೌರವ ಕೊಡ್ತಾರೆ ಅಲ್ವಾ? ನಾವು ಮಾಡಿದ್ದು ನಾವೇ ಊಟ ಮಾಡಬೇಕು, ಬೇರೆ ಯಾರೂ ಅಲ್ಲ. ಬೇರೆ ಯಾರೂ ಬರಲ್ಲ ಊಟ ಮಾಡೋಕ್ಕೆ. ನಾವು ಮಾಡಿದ ಅಡುಗೆ ನಾವೇ ಊಟ ಮಾಡಬೇಕು. ಆ ಥರ ನಾವು ಮಾಡಿದ ಪಾಪ ನಾವೇ ಅನ್ಭವಿಸ್ಬೇಕಿಲ್ಲಿ, ಬೇರೆ ಯಾರೂ ಅನ್ಭವಿಸಲ್ಲ, ಆಯಿತಾ? ನೀನು ಮಾಡಿದ್ದು ತುಂಬ ಅಂದರೆ ತುಂಬ ತಪ್ಪಮ್ಮ. ಆ ಥರ ಹೊಡೆದಿದ್ದು ತುಂಬ ತಪ್ಪು, ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಸುಮಾರು ಜನ ನೋಡ್ತಿರ್ತಾರೆ ವಿಡಿಯೋನ. ಆಗಲಿ ಸ್ವಲ್ಪ ದೊಡ್ಡವರು ಚಿಕ್ಕವರು ತಂದೆ ತಾಯಿ ಅಂತ ಗೌರವ ಕೊಡಿ, ವಯಸ್ಸಾದವ್ರಿಗೆ ಗೌರವ ಕೊಡಿ. ನೀನೊಂದು ಜೊತೆ ಚಪ್ಪಲಿ ಹಾಕ್ಕೊಳ್ಳಿಲ್ಲ ಅಂತ ಹೊಡೆದ್ಬಿಟ್ಟೆ. ಆದರೆ ಜನಸ್ನೇಹಿ ಯೋಗೇಶ್ ಅಣ್ಣ, ಅವಣ್ಣನ ಬಗ್ಗೆ ನಾನು ಹೇಳಲೇಬೇಕು. ಅವಣ್ಣ ಎಷ್ಟು ಜನನ ಸಾಕ್ತೈತಿ ಇವತ್ತು, ಎಷ್ಟು ಹಠ ಮಾಡ್ತಾರೆ, ಎಷ್ಟು ತಂದೆ ಅವ್ರಿಗೆ ಮಕ್ಕಳೆಲ್ಲೋ ಇರ್ತಾರೆ, ಸ್ವ ಮಕ್ಕಳೆಲ್ಲೋ ಇರ್ತಾರೆ, ಬಂಧು ಬಳಗ ಎಲ್ಲೋ ಇರುತ್ತೆ, ಅವ್ರು ಇರ್ತಾರೋ ಇರಲ್ವೋ, ಅವ್ರು ಸುಧಾರ್ಸೋಕ್ಕಾಗುತ್ತೋ ಇಲ್ವೋ, ಅವಣ್ಣ ಎಷ್ಟು ಜನಕ್ಕೆ ಅನ್ನ ಹಾಕ್ತೈತಿ, ಎಷ್ಟು ಜನ ಹಠ ಮಾಡ್ತಾರೆ ಅಣ್ಣನ ಆಶ್ರಮದಲ್ಲಿ ಇವತ್ತು. ಅವಣ್ಣ ಎಷ್ಟು ಜನಕ್ಕೆ ಸಹಿಸ್ಕೋಬೋದು, ಅಷ್ಟು ಜನಕ್ಕೆ ಸಹಿಸ್ಕೊಳ್ಳುತ್ತಲ್ಲ ಅವಣ್ಣ. ಅವಣ್ಣಂಗೆ ಧನ್ಯವಾದ ಹೇಳಬೇಕು ನಿಜವಾಗ್ಲೂ. ತುಂಬ ಕಷ್ಟ, ಅಲ್ಲೇ ಎಲ್ಲ ವಯಸ್ಸಾದೋಗಿರೋರೇ ಇರೋದು, ಆಯಿತಾ? ಅವಣ್ಣ ಅದೇ ಥರ ಮಾಡ್ತಾರೆ, ಅವ್ರ ತಂದೆ ತಾಯಿಗೂ ಅದೇ ಥರ ನೋಡ್ಕೊಳ್ಳುತ್ತೆ, ಬೇರೆಯವ್ರನ್ನೂ ಅದೇ ಥರ ನೋಡ್ಕೊಳ್ಳುತ್ತೆ. ನಿಜವಾಗ್ಲೂ ಧನ್ಯವಾದ ಯೋಗೇಶ್ ಅಣ್ಣನಿಗೆ. ನೀವು ಈ ಥರ ಮಾಡೋದು ತುಂಬ ತಪ್ಪು. ನಿಮ್ಮ ನಿಮ್ಗೆ ನಿಜವಾಗ್ಲೂ ನಿನಗಂತ ದೇವರು ಯಾವ ಶಿಕ್ಷೆ ಎಲ್ಲಿಟ್ಟವನೋ ಗೊತ್ತಿಲ್ಲ. ನಿನ್ನ ಪಾಪದ ಆಯ ಆ ತಾಯಿಗೆ ಯಾವತ್ತು ನೀನು ಚಪ್ಪಲಿ ತಗೊಂಡು ಹೊಡೆದೆ, ಇದನ್ನು ನಾನು ಇವತ್ತು ಬೇಜಾರದಲ್ಲಿ ಹೇಳ್ತೀನಿ, ಚಪ್ಪಲಿ ತಗೊಂಡು ಹೊಡೆದೆ ಅವತ್ತೇ ತುಂಬಿತು ನಿನ್ನ ಪಾಪದ್ದು ಮೂಟೆ. ನಿಜವಾಗ್ಲೂ ತಾಯ್ದಿರನ್ನ ಚಪ್ಪಲಿ ತಗೊಂಡು ಹೊಡೆಯೋದು ತಪ್ಪು, ಯಾವುದೇ ಕಾರಣಕ್ಕೂ. ಚಪ್ಪಲಿ ತಗೊಂಡು ಹೊಡೆಯೋದು, ಚಪ್ಪಲಿ ಅಂದರೆ ಏನು ಅಂದ್ಕೊಂಬಿಟ್ಟಿದ್ದೀರಾ? ಚಪ್ಪಲಿಲಿ ಹೊಡಿತಾರಾ ಯಾರಾದ್ರೂ ತಾಯ್ದಿರನ್ನ? ಸಿಕ್ತು ಅಂದ್ಬಿಟ್ಟು ಚಪ್ಪಲಿಲಿ ಹೊಡಿತೀಯಲ್ಲಮ್ಮ, ಒಂದೆರಡು ಮಾತು ಸಿಟ್ಟು ಬಂದರೆ ಒಂದೆರಡು ಮಾತು ಬೈದಬೇಕು, ಸುಮ್ಮನೆ ಆಗಬೇಕು. ಚಪ್ಪಲಿಲಿ ಹೊಡಿತಾರಮ್ಮ ತಾಯಿನ? ಏನೋವ ಈಗಿನ ಕಾಲದಲ್ಲಿ ಹೆಣ್ಮಕ್ಳುಗಳೇ ಒಂದೊಂದ್ಸಲಿ ಹೆಣ್ಮಕ್ಳ ಬಗ್ಗೆನೇ ಹೆಣ್ಮಕ್ಳ ಮೇಲೇ ಅಸಹ್ಯ ಬಂದ್ಬಿಡುತ್ತೆ ಗ್ಯಾರಂಟಿ. ಆ ಥರ ನಡ್ಕೊಂತವ್ರೆ ಇವಾಗ. ನಿನಗೂ ಎತ್ತು ಒತ್ತು ಸಾಕಿ ಬೆಳೆಸಿ ನನ್ನ ಮಗ ಹತ್ರೆ ಎಲ್ಲಿ ಅಳುತ್ತೋ ನನ್ನ ಮಗ, ಅದ್ರ ತುಂಬ ಅದಕ್ಕೆ ಅವ್ರು ಊಟ ಮಾಡಿರ್ತಾರೋ ಇಲ್ವೋ ಅದಕ್ಕೆ ಹೊಟ್ಟೆ ತುಂಬ ಊಟ ಕೊಟ್ಟಿರ್ತಾರೆ, ನಿನಗೆ ಹೊಟ್ಟೆ ತುಂಬ ಊಟ ಕೊಟ್ಟು ಸಾಕಿರ್ತಾರೆ, ನಿನ್ನ ಓದಿಸಿರ್ತಾರೆ, ಬೆಳೆಸಿರ್ತಾರೆ. ನೀನು ಈ ಥರ ಕೈಕಾಲೆಲ್ಲ ಗಟ್ಟಿ ಇಟ್ಕೊಂಡು ಇಲ್ಲಿ ಓಡಾಡ್ತಾ ಇದ್ದೀಯ ಅಂದರೆ ಭೂಮಿ ಮೇಲೆ ಅವರೇ ಕಾರಣ. ನೀನು ಮ್ಯಾಲಿಂದ ಆಕಾಶದಿಂದ ಉದುರಿಲ್ಲ, ನಿಮ್ಮ ತಾಯಿನೇ ನಿನ್ನ ಎತ್ತು ಒತ್ತು ಸಾಕಿರೋದು. ನಿನ್ನ ಮ್ಯಾಲಿಂದ ಆಕಾಶದಿಂದ ದೇವ್ರು ನಿನ್ನ ಕೆಳಗೆ ಕುದುರಿಸಿಲ್ಲ, ಆಯಿತಾ? ಈ ಥರ ಮ ತಪ್ಪು ಮಾಡಬೇಕಾದ್ರೆ ಸ್ವಲ್ಪ ಮಾನವೀಯತೆ ಇರಬೇಕು ಮನುಷ್ಯನಿಗೆ. ಮಾನವೀಯತೆ ಮುಖ್ಯ, ಮನುಷ್ಯತ್ವ ಇರಬೇಕು. ಮನುಷ್ಯತ್ವ ಮಾನವೀಯತೆ ಮುಖ್ಯ, ಸಿಟ್ಟಲ್ಲ. ಸಿಟ್ಟಿವತ್ತು ಎಂಥವ್ರಿಗೂ ಸಿಟ್ಟಿರುತ್ತೆ, ಸಿಟ್ಟೈತೆ ಅಂತ ಹೇಳ್ಬಿಟ್ಟು ಹೆಂಗಂದ್ರೆ ಹಂಗೆ ತಂದೆ ತಾಯಿ ಮೇಲೆ ದೊಡ್ಡವ್ರು ಚಿಕ್ಕವ್ರು ಅನ್ನೋ ಗೌರವ ಬೇಡವಾ? ಅವ್ರು ವಯಸ್ಸಾದವ್ರು ಏನು ಗೊತ್ತಿರುತ್ತೆ, ಏನೋ ಒಂದು ತಿಳುವಳಿಕೆ ಕಮ್ಮಿ ಇರುತ್ತೆ, ಇಲ್ಲ ಏನೋ ಒಂದು ಇರುತ್ತೆ ತಪ್ಪು, ಅದೆಲ್ಲ ತಿದ್ದಿಸ್ಕೊಂಡು ಅವ್ರಿಗೊಂದು ಒಳ್ಳೆ ರೀತೀಲಿ ಹೇಳ್ಕೊಂಡು ಹೋಗಬೇಕೇ ಹೊರ್ತು ಯಾವತ್ತೂ ಸೆಡ ಆ ಥರ ಎಲ್ಲ ಹೊಡೆದಿದ್ದು ತುಂಬ ತಪ್ಪು. ತುಂಬ ತುಂಬ ಅಂದರೆ ತುಂಬ ಬೇಜಾರಾಯಿತು. ಅದಕ್ಕೆ ನಾನು ಈ ವಿಡಿಯೋ ಮಾಡಿದ್ದು. ನಾನು ಬೆಳಗ್ಗೆ ನೋಡಿದ ತಕ್ಷಣ ಈ ವಿಡಿಯೋ ತುಂಬ ಮನಸ್ಸಿಗೆ ನೋವಾಯ್ತಪ್ಪ. ಸುಮಾರು ಜನ ಇದೇ ಥರ ಮಾಡ್ತಿರ್ತಾರೆ. ನಿಜವಾಗ್ಲೂ ನೀವೆಲ್ಲ ಸಮಾಜಕ್ಕೆ ಏನು ಸಂದೇಶ ಕೊಡ್ತೀರಂತಲೇ ಗೊತ್ತಿಲ್ಲ. ಏನೆಲ್ಲ ನಿಮ್ಮಿಂದ ಮಕ್ಳು ಏನು ತಿಳ್ಕೋಬೇಕು, ಮಕ್ಳುಗಳು ಏನು ಕಲಿಬೇಕು, ಮಕ್ಳು ಏನು ಕಲಿತಾರೆ, ಮುಂದಿನ ಪೀಳಿಗೆ ಏನು ಕಲಿಯುತ್ತೆ? ಈ ಥರ ಎಲ್ಲ ನಾವು ಈ ಥರ ಎಲ್ಲ ಮಾಡಿದಾಗ ಅವರೇ ಮಾಡ್ತಾವ್ರೆ ತಡಿ ನಾವು ಮಾಡೋಣ ಅಂತ ಮಕ್ಕಳೂ ಮಾಡಿದ್ರೆ ಏನಿರುತ್ತೆ ವ್ಯತ್ಯಾಸ ಮಕ್ಕಳಿಗೂ ನಮಗೂ ಅಲ್ವಾ? ಮನುಷ್ಯ ಹುಟ್ಟಿದ ಮೇಲೆ ಮನುಷ್ಯತ್ವದಿಂದ ಬದುಕಬೇಕು, ಮಾನವೀಯತೆಯಿಂದ ಬದುಕಬೇಕು. ಈ ಥರ ಕ್ರೂರದಿಂದ ಕಟುಕರಾಗಿ ಬದುಕಬಾರ್ದು, ಕಟುಕರಾಗಬಾರ್ದು ಮನುಷ್ಯ, ಮಾನವೀಯತೆಯಿಂದ ಬದುಕಬೇಕು. ಹೋಗ್ತಾ ಹೋಗ್ತಾ ಮನುಷ್ಯ ಈ ಸಮಾಜನ ಎಲ್ಲಿಗೆ ತಗೊಂಡೋಗ್ತಾರೋ ಗೊತ್ತಿಲ್ಲ ಜನಗಳು. ನಿಜವಾಗ್ಲೂ ಇಂಥವೆಲ್ಲ ನೋಡಿದಾಗ ತುಂಬ ಬೇಜಾರಾಗ್ತೈತೆ. ನಿಮಗೆಲ್ಲ ವಿದ್ಯೆ ಕೊಟ್ಟು ಬುದ್ಧಿ ಎಲ್ಲ ಕೊಟ್ಟಿರ್ತಾರೆ, ಇವಾಗ ವಿದ್ಯೆಗಳು ಕಲ್ತಿರ್ತೀರ, ಆದರೆ ಏನೋ ನಿಮ್ಮ ವಿದ್ ನಿಮ್ಮ ಅಕ್ಷರಗಳು ಈ ಥರ ಎಲ್ಲ ನಿಜವಾಗ್ಲೂ ತಂದೆ ತಾಯಿಗೆ ಯಾರೂ ದಯವಿಟ್ಟು ಈ ಥರ ಯಾರು ಹೊಡೆಯೋದು ಪಡೆಯೋದು ಎಲ್ಲ ಮಾಡಬೇಡಿ. ಆ ದಯವಿಟ್ಟು ಆ ವೀಡಿಯೋ ಮಾಡಿರೋಂಥ ಪುಣ್ಯಾತ್ಮಂಗೆ ಕೇಳ್ತೀನಿ, ನೀನು ವೀಡಿಯೋ ಮಾಡೋ ಬದಲು ಹೋಗಿ ಉಳು ಆ ತಾಯಿ ಕಾಪ ಆ ತಾಯಿನ ನೀನು ಏನೋ ಒಂದು ಹೇಳಿ ಮಾಡ್ಬೋದಾಗಿತ್ತು. ಅಪ್ಪ ಬೇಜಾರಾಗ್ತೈತೆ ನಿಜವಾಗ್ಲೂ. ಯಾರೇ ಆಗಲಿ ತಾಯ್ದಿರಿಗೆ ಗೌರವ ಕೊಡಿ. ಯಾರೂ ಇಷ್ಟೊಂದು ಕೀಳ ಕೀಳು ಮಟ್ಟಕ್ಕೆ ಜನಗಳು ಇಳಿದ್ಬಿಟ್ಟವ್ರೆ ಅಂದರೆ ಇನ್ನಿಷ್ಟರ ಮಟ್ಟಕ್ಕೆ ಜನಗಳು ಅವರೇ ನಮ್ಮ ಸಮಾಜದಲ್ಲಿ. ಇನ್ನೆಂತೆಂಥ ವಿಕೃತಿ ಮನಸ್ಸಿನ ಜನ, ಇನ್ನೆಂತೆಂಥ ವಿಕೃತಿ ಹೆಣ್ಮಕ್ಳು ಈ ರೀತಿನಾ? ಹೆಣ್ಮಕ್ಳು ಈ ರೀತಿ ಅಂದ್ರೇ ಬೇಜಾರು.